ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭ ಮೇಳದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಬೆಳಗಾವಿಯ ನಾಲ್ವರು ಸಾವನ್ನಪ್ಪಿದ್ದಾರೆ. ಧಾರವಾಡದ ಯಾರೂ ಪ್ರಯಾಗ್ರಾಜ್ನಲ್ಲಿ ಸಿಲುಕಿಕೊಂಡಿಲ್ಲ ಅಂತ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ವಿಪತ್ತು ನಿರ್ವಹಣಾ ಘಟಕ ಪ್ರಯಾಗ್ರಾಜ್ನ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ. ಧಾರವಾಡದ ಯಾರೂ ಕೂಡ ಕಾಲ್ತುಳಿತಕ್ಕೆ ಒಳಗಾದ ಬಗ್ಗೆ ವರದಿಯಾಗಿಲ್ಲ. ಕುಂಭಮೇಳ ಬಹಳ ದಿನಗಳ ತನಕ ನಡೆಯೋದ್ರಿಂದ ಜನರೇ ಪ್ಲಾನ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ಈಗಾಗಲೇ ವಾಪಸ್ ಕೂಡ ಬಂದಿದ್ದಾರೆ. ಸದ್ಯಕ್ಕಂತೂ ಧಾರವಾಡದ ಯಾರೂ ಕೂಡ ಕಾಲ್ತುಳಿತಕ್ಕೆ ಒಳಗಾದ ಬಗ್ಗೆ ವರದಿಯಾಗಿಲ್ಲ ಎಂದರು.
ಪ್ರಾಬ್ಲಮ್ ಆಗಿರೋದು ಕಂಡು ಬಂದಿಲ್ಲ. ನಮ್ಮ ಜಿಲ್ಲಾಡಳಿತ ಹಾಗೂ police control room, district disaster management authority ಅವರು ಸ್ಟೇಟಲ್ಲಿ ಸತತವಾಗಿ ಸಂಪರ್ಕದಲ್ಲಿ ಇದ್ದೀವಿ. ಇದುವರೆಗೆ ಅಂಥ ಒಂದು ಯಾವುದು ವಿಷಯಗಳು ನಮ್ಮ ಇದುವರೆಗೆ ರಿಪೋರ್ಟ್ ಆಗಿಲ್ಲ. ಸೊ ನಾವು ಕೂಡ ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಇಲ್ಲ, ಅಂದರೆ ಅದು ಸುಮಾರು ದಿವಸ ನಡೀತಾ ಇರೋದ್ರಿಂದ ಅವರವರು ಪ್ಲ್ಯಾನ್ ಮಾಡಿಕೊಂಡು ಕೆಲವೊಂದು ಜನ 2 ದಿವಸ ಇರ್ತಾರೆ, ವಾಪಸ್ ಬಂದಿದ್ದಾರೆ. ಬಟ್ ಇಂಥ ಒಂದು ಸ್ಟ್ಯಾಂಪೀಡ್ ಇಶ್ಯೂಸಲ್ಲಿ ನಮ್ಮ ಜಿಲ್ಲೆಯವರು ಯಾರು ಇದುವರೆಗೆ ರಿಪೋರ್ಟ್ ಆಗಿಲ್ಲ.